ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ Jnyan Sagara YouTube ಚಾನಲ್ಗೆ ಸ್ವಾಗತ. ಇವತ್ತು ಮೊಬೈಲಲ್ಲಿ ಈ ಆಧಾರ್ ಕಾರ್ಡನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಗೂಗಲಲ್ಲಿ ಮೈ ಆಧಾರ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಕಾಣ್ತಕ್ಕಂಥ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರೋಲ್ ಡೌನ್ ಮಾಡ್ತಾ ಬನ್ನಿ. ಇಲ್ಲಿ ಗೆಟ್ ಆಧಾರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇದನ್ನು ಸ್ಕ್ರೋಲ್ ಡೌನ್ ಮಾಡ್ತಾ ಬನ್ನಿ. ಇಲ್ಲಿ ಡೌನ್ಲೋಡ್ ಆಧಾರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಈ ಥರದ ಒಂದು ಪೇಜ್ ಓಪನ್ ಆಗಿರುತ್ತೆ. ಇಲ್ಲಿ ಆಧಾರ್ ನಂಬರನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರ್ತದೆ. ಇಲ್ಲಿ ಆಮೇಲೆ ಆಧಾರ್ ನಂಬರನ್ನು ಎಂಟರ್ ಮಾಡಬೇಕು. ನಾನು ಯಾವುದೋ ಒಂದು ಅನ್ನೋನ್ ಆಧಾರ್ ನಂಬರನ್ನು ಎಂಟರ್ ಮಾಡ್ತೀನಿ. ಸೊ ಸುಮ್ಮನೆ ಹಾಗೆ ಫಾರ್ ಎಕ್ಸಾಂಪಲ್. ಆಮೇಲೆ ಇಲ್ಲಿ ಕ್ಯಾಪ್ಚಾನ ಎಂಟರ್ ಮಾಡೋಕ್ಕಾಗಿರ್ತದೆ. ಸೊ ಇವಾಗ ಇಲ್ಲಿ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು Aadhar card registered phone number ಇರ್ತದಲ್ಲ, ಅದಕ್ಕೆ OTP send ಆಗಿರುತ್ತೆ. ಸೊ OTPಯನ್ನು ನೀವೇನು ಮಾಡ್ಬೇಕಾಗುತ್ತೆ, OTPಯನ್ನು ಹಾಕಿದರೆ ನಿಮಗೆ Aadhar card download ಆಗುತ್ತೆ. ನೆಕ್ಸ್ಟ್ ಈ ಥರದ ಒಂದು ಪೇಜ್ ಓಪನ್ ಆಗಿರುತ್ತೆ. ಸೊ ಇವಾಗ ಹೇಳ್ತೇವೆ ನೋಡಿ, "Your Aadhaar card has been successfully downloaded" ಅಂತ. ಇವಾಗ ನಿಮ್ಮ ಆಧಾರ್ ಕಾರ್ಡ್ ಇವಾಗ ಡೌನ್ಲೋಡ್ ಆಗಿರುತ್ತೆ. ಸೊ ಇದು ನಿಮ್ಮ ಗ್ಯಾಲರಿ ಅಥವಾ ನಿಮ್ಮ ಸ್ಟೋರೇಜಲ್ಲಿ ಡೌನ್ಲೋಡ್ ಆಗಿರುತ್ತೆ. ಸೊ ಅಲ್ಲಿ ಹೋಗಿ ನೀವು ನೋಡ್ಕೊಳ್ಬೋದು. ಈಗ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತಕ್ಕಂಥ ಈ ಆಧಾರ್ ಕಾರ್ಡ್ PDF ಇರ್ತದಲ್ಲ, ಸೊ ಅದಕ್ಕೆ ಒಂದು ಪಿನ್ ಜನ್ರೇಟ್ ಆಗಿರುತ್ತೆ. ಆ ಪಿನ್ ಏನಾಗಿರುತ್ತೆ ಅಂದರೆ, ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ವ್ಯಕ್ತಿಯ ಹೆಸರಿನ ಮೊದಲ ನಾಲ್ಕು ಅಕ್ಷರ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ರಾಕೇಶ್ ಅಂತ ಇರ್ತದೆ. ರಾಕೇಶ್ ರಾಕೇಶ್ ಅಂತ ಇದೆಯಲ್ಲ, ಮೊದಲ ನಾಲ್ಕು ಅಕ್ಷರಗಳು ಅಂದರೆ RAKE. ಇವಾಗ ಮೊದಲ ನಾಲ್ಕು ಅಕ್ಷರಗಳನ್ನು ಟೈಪ್ ಮಾಡ್ಕೊಳ್ಬೇಕು. ಆಮೇಲೆ ಹುಟ್ಟಿದ ವರ್ಷ ಇರ್ತದೆ ನೋಡಿ, ಹುಟ್ಟಿದ ವರ್ಷ ಈಗ ಫಾರ್ ಎಕ್ಸಾಂಪಲ್ 2002, 2003 ಇರ್ತದಲ್ಲ, ಹಾಗೆ 2003 ಅಂತ ಹಾಕೋಬೇಕು. ಇದು ಅದರ ಪಾಸ್ವರ್ಡ್ ಆಗಿರುತ್ತೆ. ಸೊ ಹೀಗೆ ಆಧಾರ್ ಕಾರ್ಡಿನಲ್ಲಿರ್ತಕ್ಕಂಥ ಹೆಸರಿನ ನಾಲ್ಕು ಅಕ್ಷರಗಳು, ಅಂದರೆ ಅದು ಕ್ಯಾಪಿಟಲ್ ಲೆಟರ್ಸ್ ಇರಬೇಕು, ಮತ್ತು ಹುಟ್ಟಿದ ವರ್ಷವನ್ನು ಹಾಕಿ ಓಪನ್ ಮಾಡಿದ್ರೆ ನಿಮ್ಮ PDF open ಆಗುತ್ತೆ. ಇದೇ ಥರದ ಮೋರ್ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.